ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ನೋಡ್ರಿ. ವಿಡಿಯೋ ಅಂತೂ ಈಗ ಸ್ಟಾರ್ಟ್ ಮಾಡೀನಿ ರೀ ನಾನು. ಯಾಕಂತಂದ್ರೆ ಮುಂಜಾನೆ ಇವತ್ತು ಶನಿವಾರ ಅಲ್ರಿ, ಎಲ್ಲರೂ ಸಾಲಿಗೆ ಹೋದ್ರು. ಸುಪ್ರಿಯಾ, ಸಿದ್ದು, ಸೌಮ್ಯ, ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋದ್ರು. ಹಾಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಅದ ಎಲ್ಲ ಇಲ್ಲಿ ಆಲೂಗಡ್ಡೆ ಸಾರು ಮಾಡ್ಬೇಕ್ರಿ. ಈ ಆಲೂಗಡ್ಡೆ ಮ್ಯಾಗಿನ ಸಿಪ್ಪೆ ಎಲ್ಲ ಸುಲಿದು ಇದನ್ನು ಮಾಡೀನಿ ರೀ. ಟಮಾಟೆ ಹಣ್ಣು ಹೆಚ್ಚಾಕಿ ಅದ್ರೊಳಗೆ ಕುದಿಯಕ್ಕೆ ಇಟ್ಬಿಟ್ಟೀನಿ ರೀ. ಈಗ ಮಗಚಿ ಒಗ್ಗರಣೆ ಕೊಡೋದ್ರಿ. ಸೌಟ್ನಾಗ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ತೀನಿ. ಈಗ ಮಗಚ್ಬೇಕ್ರಿ. ಬ್ಯಾಳೆ ಗುಂಡನ್ನು ತಗೊಂಡಿನಿ, ಚೆನ್ನಾಗಿ ಮಗಚ್ಬಿಡ್ತೀನಿ. ಈಚೆ ಕಡೆ ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ಇಟ್ಟೀನಿ, ಮತ್ತು ರೊಟ್ಟಿ ಮಾಡ್ತೀನಿ ರೀ. ಇನ್ನು ಸಾಲಿದ್ದ ಬಂದಿಲ್ಲ, ಹನ್ನೆರಡು ಗಂಟೆಗೆ ಬರ್ತಾರೆ ರೀ. ಸಿದ್ದು ಅಂದ್ರೆ ಹನ್ನೆರಡು ಗಂಟೆಗೆ ಬರ್ತಾನೆ. ಸೌಮ್ಯ ಇಲ್ಲ ಮಮ್ಮಿ ಎಕ್ಸ್ಟ್ರಾ ಕ್ಲಾಸ್ ಅದಾವು, ಎರಡು ಗಂಟೆ ಆಗುತ್ತೇನು ಬರೋದಂತಂದ್ಲು. ಆಯ್ತು ತಗೋರವ ಅಂತೇಳಿ, ಹುಷಾರು ಬರ್ರಿ ಅಂತೇಳೀನಿ. ಈಗ ಇದು ಪಲ್ಯ ರೆಡಿ ಆತ್ರಿ. ಇದಕ್ಕೆ ಏನು ಮಾಡ್ದನಪ್ಪ ಅಂತಂದ್ರೆ ಒಗ್ಗರಣೆ ಕೊಟ್ಬಿಡ್ತೀನಿ ರೀ ಅದಕ್ಕೆ. ಇದು ಕೊತ್ತಂಬರಿ ಎಲ್ಲ ಅಷ್ಟು ಕಟ್ ಮಾಡಿ ಟಮಾಟೆ ಹಣ್ಣು ತೊಳ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿಬಿಡ್ತೀನಿ ರೀ. ಹಾಕಿಸಿ ಇದಕ್ಕೆ ಪ್ಲೇಟ್ ತೊಗೋಬೇಕಾಗಿತ್ತು ಮುಚ್ಚಕ್ಕೆ, ಹಾಕಿಸಿ ಮುಚ್ಚಿಬಿಡ್ತೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಮಗಚಿ ಇದ್ದಿದ್ರಾಗ ಅಡ್ಜಸ್ಟ್ ಮಾಡಿ ಮಾಡಿಬಿಡೋದ್ರಿ. ನನಗೆ ಅದು ಚೆನ್ನಾಗಿ ಬರುತ್ತೆ ರೀ. ಅದ ಬೇಕು ಇದ ಬೇಕಂತ ಇಲ್ಲರಿ, ಏನು ಇರುತ್ತೆ ಅದನ್ನು ಅವತ್ತಿಂದ ಅದಕ್ಕೆ ಅಂದ್ರೆ ರುಚಿಯಾಗಿ ಮಾಡ್ತೀನಿ ರೀ. ಅವರಿಗೆ ಉಂಡೋರಿಗೆ ರುಚಿನೂ ಆಗಿರ್ಬೇಕು ರೀ ಅದು. ಆ ಥರ ಅಡುಗೆ ಮಾಡ್ತೀನಿ. ಇರೋದ್ರಾಗನ ಆಲೂಗಡ್ಡೆ ಇದ್ದವು ರೀ, ಎಷ್ಟಕ್ಕೊಂದು ದಿನ ಆಗಿತ್ತು ತೊಗೊಂಬಂದು ತೊಗೊಂಬಂದು ಅವಾಗ ಇದ್ದವು ರೀ, ಎಲ್ಲ ಬಾಡ್ದಂಗೆ ಆಗ್ಬಿಟ್ಟಿದ್ದವು ರೀ ಅವು. ಅವನ್ನೆಲ್ಲ ಮ್ಯಾಗಿನ ಸಿಪ್ಪೆ ಸುಲಿದು ಇದನ್ನು ಮಾಡಿದೆ. ಇದು ಕೊತ್ತಂಬರಿ ಅನ್ನೋತ್ತಿಗೆ ಮುಂಜಾನೆ ಬಂದಿತ್ತು ರೀ ಇಲ್ಲೇ, ಐದು ರೂಪಾಯಿ ಕೊಟ್ಟು ನಮ್ಮ ಸೌಮ್ಯ ಒಂದು ಸೂಟ್ ತಗಂದ್ಲು. ಮೆಣ್ಸಿನ್ಕಾಯಿ ಭಾಳ ದಿನ ಆಗಿತ್ತು ರೀ ಇವು, ಮೂರು ನಾಲ್ಕು ದಿನ ಆಗಿತ್ತು, ಬಾಡ್ದಂಗೆ ಆಗ್ಬಿಟ್ಟವು. ಅವನು ಹುರಿದೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ರೆ ಇಲ್ಕಂದ್ರೆ ಮತ್ತೆ ಇನ್ನೂ ಕೆಟ್ಟೋಗ್ಬಿಡ್ತಾವೆ ರೀ ಅವು ಹಸಿಮೆಣ್ಸಿನ್ಕಾಯಿ. ಅದಕ್ಕೆ ಅವನು ಹುರಿದೀನಿ. ಇರೋದ್ರಾಗನ ಅಡ್ಜಸ್ಟ್ ಮಾಡಿ ಮಾಡ್ತೀನಿ ರೀ. ರುಚಿ ರುಚಿ ರುಚಿಯಾಗಿ ಮಾಡ್ತೀನಿ ರೀ, ಪರವಾಗಿಲ್ಲ ರೀ. ಮತ್ತು ಇನ್ನೇನು ರೀ, ಇದೇ ನಮ್ಮ ಜೀವನ ಆಗ್ಬಿಟ್ಟೈತೆ ರೀ. ಇರೋದ್ರಾಗ ಅಡ್ಜಸ್ಟ್ ಮಾಡಿ ಮಾಡಿ ಮಾಡೋದು ನಮ್ಮ ಜೀವನ ರೀ. ಈಗ ಇದು ಮಸ್ತ್ ಕುದ್ದೈತೆ ರೀ, ಈಗ ಮಸ್ ಮಗಸ್ತೀನಿ ರೀ ಅದನ್ನು.
ನೋಡ್ರಿ, ಈಗ ನಾವು ಇದೇನು ಸ್ಕೂಲಿಗೆ ಹೋಗಿ ಬಂದೀವ್ರಿ.
ಸಾಲಿ.
ಏ ಸ್ಕೂಲ್ ಅಂದೆ, ನಮ್ಮ ಮಮ್ಮಿ ಭಾಷೆದಾಗ ಸಾಲಿ, ನಮ್ಮ ಭಾಷೆದೊಳಗೆ ಸ್ಕೂಲ್ ನೋಡ್ರಿ.
ಹ್ಞೂ.
ಹೋಗಿ ಬಂದೀವಿ. ಶನಿವಾರ ಅಲ್ಲಿ ಇವತ್ತು ಮಧ್ಯಾಹ್ನ ಬಂದೀವಿ.
ಹಾಂ,
ನಮ್ಮ ಬಂದೀವಿ ನೋಡ್ರಿ.
ಏನೇನು ಅಡುಗೆ ಮಾಡೀನಿ ಅಂತಂದು ನೋಡ್ರಿ.
ಇವತ್ತ ಕಲ್ಸಂದಷ್ಟು ಕೊತ್ತಂಬರಿ ಹಾಕಿನ ಮ್ಯಾಗ. ಯವ್ವ, ನಿಮ್ಮ ಅಪ್ಪಗ ಅದನ್ನ ಹಾಕಿದ್ ನೋಡಿದ್ನಂತಂದ್ರೆ ಮುಗೀತು.
ಹ್ಞೂ ಹಾಂ, ತಿನ್ನೋದೇ ಇಲ್ಲಪ್ಪ.
ನಿನ್ನೇನು ಮೊನ್ನೆ ಎದಕ್ಕೆ ಹಾಕೀನಿ, ಅದು ಒಂದು ಸ್ವಲ್ಪ ಕರ್ಗಿಲ್ಲದಾಗ ಐತಿ. ಕಸ ಹಾಕಿಬಿಟ್ಟಿಯಾನ, ಕೊತ್ತಂಬರಿ ಹಾಕಿಬಿಟ್ಟಿಯಾನ ಅಂತಂದು ಬೈಯಕತ್ತಿದ್ದ.
ಇದೇನು ಮಮ್ಮಿ? ಅನ್ನ, ರೈಸ್.
ರೈಸ್ ಅದು ಎದಕ್ಕೆ ಆ ಥರ ಐತೆ ಅಂತಂದ್ರೆ ಪಲ್ಯ ಸೌಟ್ ತಗೊಂತಿರ್ತೀನಿ ಅದು.
ರೈಸ್. ಹಾಂ, ಇದು ಕೆಂಪಗೈತೆ ನೋಡಿ.
ನನ್ನ ಫೇವ್ರೆಟ್ ಇವತ್ತು ನಮ್ಮ ಮಮ್ಮಿ ಮಾಡಿದ್ದಾರೆ ಏನೆಂದರೆ ಚಟ್ನಿ.
ವಾವ್, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದೇನು ಬೆಡ್ಡಿ ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಸಾಂಬಾರ್, ಆಲೂಗಡ್ಡೆ ಸಾಂಬಾರ್, ಅನ್ನ. ಕರೆಕ್ಟ್ ಅಲ್ಲ ಮಮ್ಮಿ ಹೇಳ್ದೆ?
ಬಿಜಾಪುರ ಅಕ್ಕಾರ ಫೋನ್ ಹಚ್ಚಿದ್ರ, ಮಾತಾಡ್ಕ್ಯಂತ ಇಟ್ಟು ನಾದಿನಿ ಹಂಗೆ.
ಹಾಂ. ಹ್ಞೂ.
ಮತ್ತೆ ಬಂದವ್ರಿ ಹುಡ್ರು ಮುಲ್ಲಾಜ ಕೊಡಕತ್ತೀನಿ, ಮುಲ್ಲಾಜ ಕೊಡಕತ್ತೀನಿ ಅಂತ.
ಅಷ್ಟನ್ನತ್ಲೆ ನಾ ಬಂದ್ವಿ ರೀ. ಹ್ಞೂ.
ಡ್ಯಾಡಿ ಇನ್ನೂ ಬಂದಿಲ್ಲ.
ಒಂದೂವರೆ ಆತು.
ಪಲ್ಯ ಹಂಗಾಗೈತೆ. ಶೇಂಗಾ ಪುಡಿ ಹಾಕಿನ ಆಲೂಗಡ್ಡೆ ಪ ಇದಕ್ಕೆ.
ಬೆಂಡೆಕಾಯಿ.
ಹ್ಞೂ, ಸಾಂಬಾರು ನೋಡಿ, ಸಾಂಬಾರು ಕೋಳಿ ಸಾಂಬಾರು ಹಾಕಿ. ನಮ್ಮ ಸೌಮ್ಯ ಐತಲ್ರಿ, ಅವಾಗ ಅದು ಕೋಳಿ ಸಾಂಬಾರು ಅಂತಿದ್ಲ್ರಿ.
ನೋಡ್ರಿ ಸಾಂಬಾರ್.
ತೋರ್ಸಕತ್ತೀನಿ
ಹ್ಞೂ.
ಕೋಳಿ ಸಾಂಬಾರ್.
ಹಂಗೆ ಬ್ಯಾಡ ಯವ್ವ.
ಆಲೂಗಡ್ಡೆ ಸಾಂಬಾರ್.
ಹ್ಞೂ ಹ್ಞೂ ಏನು ಹೇಳ?
ಇದು ಮಮ್ಮಿ, ನಮ್ಮ ಶಾಲೆಗ ನಮ್ಮ ಫ್ರೆಂಡ್ ತಸ್ಲಿಮಾ ಅಂತದಾವಡ, ಆಕಿನ ಅದು ವಿಡಿಯೋ ಮಾಡಿ ನೋಡು ಮಮ್ಮಿ.
ಹ್ಞೂ ಹ್ಞೂ
ಇದ್ರದ್ದು ನಾಳೆ ಬರುತ್ತೆ ವಿಡಿಯೋ ಫುಲ್ ನೋಡಿ ಅಂತ.
ಹ್ಞೂ ಹ್ಞೂ
ಆ ವಿಡಿಯೋ ನೋಡಿಲ್ಲ. ಇದು ನೀನು ಹೋಗ್ಯಾಳ ಅಂತ ಮನೆಗೆ, ಅವ್ರ ಮಮ್ಮಿ ನೋಡ್ಕೊಂತ ಕುಂತಿದ್ರಂತ ನಮ್ಮ ರೀಲ್ಸ್ ವಿಡಿಯೋ ಅಷ್ಟು ಬ್ಲಾಗ್ ಅವನ.
ಹ್ಞೂ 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 ಅವ್ರ ಮಮ್ಮಿನೂ ನೋಡ್ತಾರಂತನ.
ಹ್ಞೂ, ಮತ್ತೆ.
ಹ್ಞೂ
ಹಾಂ, ನೋಡ್ಕೊಂಡ್ ಕುಂತಿದ್ರಂತ.
ಹ್ಞೂ
ಅವಾಗ ಈಕಿ ಹೋಗಿ ನೋಡ್ಯಾಳ ಹಂಗ. ಇವ್ರ ಮಮ್ಮಿ, ಯಾರ ಮಮ್ಮಿ ಐತಲ್ಲ, ಹಿಂಗೆ ಯಾಕತ್ತಾರ, ಹಿಂಗೆ ಎದಕ್ಕೆ ಮಾಡ್ಯಾರ ಇವ್ರು, ಅಳು ಬರ್ತೈತಿ ನೋಡಿದ್ರ ಅಂತ ಅಂದ್ರಂತ.
ಹ್ಞೂ ಹ್ಞೂ ಹ್ಞೂ
ಈಕಿನ ಎದಕ್ಕೆ ನೋಡು ಕೇಳ್ತಡಿ ನಾಳೆ ಹೋಗಿ, ಎಷ್ಟು ಅಳು ಬಂತಂತ ಅವ್ರಿಗೆ ಅದು ವಿಡಿಯೋ ನೋಡಿ.
ಹ್ಞೂ ಹ್ಞೂ ಅಯ್ಯೋ ಪಾಪ.
ಅದಕ್ಕೆ ಇವತ್ತು ಡ್ರಾಯಿಂಗ್ ಬಿಡ್ಸಕ್ತಿದ್ಲ ಆಕೆ, ಹೋಗಿದ್ನಕಿ ಕಡೆ ಕೇಳಿದ್ಲಕಿ, ಇಲ್ಲಿ ಅದು ವಿಡಿಯೋ ಮತ್ತೆ ಎದಕ್ಕೆ ಮಾಡ್ಯಾರ್ಲೆ, ಅಳಾಕತ್ತಿದ್ದಿ ನೋಡ ಅಂತ ಅಂದ್ಲ.
ಹ್ಞೂ ಯವ್ವ.
ಅದಕ್ಕೆ ನಾನು ಹೇಳ್ದೆ, ಇಲ್ಲೇ ನಮ್ಮ ಜೀವನನ ಅವಾಗ ಹಂಗತೆರ ಇತ್ತು, ನಮ್ಮ ಅಪ್ಪಾಜಿ ಹಂಗತೆರನ ಮಾಡ್ತಿದ್ರು, ನಮ್ಮ ಮಮ್ಮಿ ಸಾಯಕ್ಕೆ ಹೋಗಿದ್ರ, ಅದಕ್ಕೆ ಹೇಳಿದ್ನ್ಯಾ ನಾನು ಅಷ್ಟು ಅವಾಗ ಹಿಂಗೈತ್ಲೆ ನಮ್ಮ ಜೀವನ ಅಂತ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಹೌದಾ, ನನಗೆ ಗೊತ್ತಿದ್ದಿಲ್ಲ ಆಳ ನಿಮ್ಮ ತೋರಿಸ್ರಿ ನೀವು ನಿಮ್ಮ ಜೀವನ ಅವಾಗ ಹೆಂಗಿತ್ತಂತ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ತೋರಿಸ್ರಿ ಆಕಿನ ಅಂತಂದ್ಲು ಒಳ್ಳೆ.
ಹ್ಞೂ ಅದನ್ನ ತಾಳ್ ತಗೋ ಆಕಿನ ಅಂತಾನ.
ಹಾಂ.
ಹೌದು ಮತ್ತೆ, ಹೌದಿಲ್ಲ ಸ್ವಾಮಿ, ನಮ್ಮ ಪರಿಸ್ಥಿತಿ ಅವಾಗ.
ಮತ್ತೆ ಹೊಳ್ಳಿ ಇನ್ನೊಂದು ಫುಲ್ ವಿಡಿಯೋ ಬಿಟ್ಟು ನೋಡು, ಅದನ್ನ ನೋಡಿಲ್ಲ ಅವಾಗ ಅರ್ಥ ಆತಂತ ಆಕಿಗೆ.
ಹ್ಞೂ ಹ್ಞೂ ಆ ಕಡೆ ಹ್ಞೂ ಏ ಹ್ಞೂ
ಖರೆ ಅಂದ್ರೆ ಮಾಡಿಬಿಟ್ಟಿದ್ಲಂತ ಆಕಿ, ನಮ್ಮ ಮನೆಗೆ ಬರ್ಬೇಕಂತ ಮಾಡಿದ್ಲಂತ. ಏನಾಗೈತಿ ಏನು ಇವ್ರಿಗೆ ಅಂತಂದು ಖರೆ ಅಂದ್ರ ಮಾಡಿ ಮತ್ತೆ ಹಿಂದಗಡೆ ಇದ್ರದ್ದು ಫುಲ್ ವಿಡಿಯೋ ನಾಳೆ ಬರ್ತಂದ್ವಿ ಅಲ್ಲ, ನೋಡಮ್ ತಡಿ ಏನಂತಂದು ಅವಾಗ ಬಿಟ್ರಂತ.
ಹ್ಞೂ ಹ್ಞೂ ಯವ್ವ, ಅಲ್ಲ ಸಸ್
ಕರೆ ಅಂದ್ರ ಅಂತ ತಿಳ್ಕೊಂಬಿಟ್ಟಿದ್ಲಂತ ಆಕಿ.
ಪಾಪ.
ನಮ್ಮ ಮ್ಯಾಗ ಎಷ್ಟು ಇದನ್ನ ಇಟ್ಕೊಂಡಾರ ನೋಡಮ್ಮ.
ಏನು ನಾನೀನ ನನಗೆ ಅದ ವಿಚಿತ್ರ ಆಗೈತಿ. ನಮ್ಮ ಸಬ್ಸ್ಕ್ರೈಬರ್ಸ್ ಆತು, ಯಾರ ಆತು, ನಮ್ಗೆ ಆ ಥರ ಅವತ್ತಂದ್ರು ಕಮೆಂಟ್ ಆ ವಿಡಿಯೋ ಬಿಟ್ಟಿಂದ ಐತಲ್ರಿ ಫ್ರೆಂಡ್ಸ, ಮೂರ್ನಾಲ್ಕು ಕಮೆಂಟ್ ಬಂದು ನೋಡ್ರಿ, ಆಂಟಿ ಈ ಥರ ವಿಡಿಯೋ ಮಾಡಬೇಡ್ರಿ, ನಮ್ಗೆ ನೋ ನೋಡಕ್ಕೆ ಬೇಜಾರಾಗುತ್ತ, ಮಾಡಬೇಡ್ರಿ ಮಾಡಬೇಡ್ರಿ ಅಂತಂದೆವು ರೀ.
ಹ್ಮ್
ನನಗಂತೂ ಕಣ್ಣ ನೀರ ಬರ್ತಾವ, ಹೌದಿಲ್ಲ?
ನಿಮ್ಮ ಪ್ರೀತಿ ಎಲ್ಲ ನಮ್ಮ ಮ್ಯಾಗ ಅಷ್ಟ ಇರಲಿ ಫ್ರೆಂಡ್ಸ, ಅದನ್ನೊಂದೇ ಹೇಳ್ತೀನಿ ನಾನು.
ಹ್ಞೂ
ನೋಡ್ರಿ, ಈಗ ನನ್ನ ಪ್ಲೇಟಲ್ಲಿ ರೆಡಿ ಆಗೈತಿ. ಈಗ ಊಟ ಮಾಡೋ ಸಮಯ.
ಹಾಂ.
ಬಿಸಿ ಬಿಸಿ ರೊಟ್ಟಿ,
ಏ ಇನ್ನೊಂದು ಕೊಡ್ತೀನಿ ಬಾ.
ಇದು
ಹ್ಞೂ ಓಕೆ.
ಬಿಸಿ ಬಿಸಿ ರೊಟ್ಟಿ. ಆ ನಿಮ್ಗೆ ಆಮೇಲೆ ಸಿಗ್ತೀವ್ರಿ.
ನೀನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದು ಉಡಿ ಬರ ಕೊಡೇ ಬಿಟ್ಟಿದ.
ನನ್ನ ಪ್ಲೇಟಲ್ಲಿ ಐತಿ ನೋಡ್ರಿ. ನೋಡಿ,
ರೆಡಿ ಆಗಿಂದ ಮತ್ತು ನಾನು ನನ್ನ ಚಟ್ನಿ ತೋರಿಸ್ಲಿಲ್ಲ ಅಂದ್ರೆ.
ಹ್ಞೂ, ಹಸಿಮೆಣಸಿನ್ಕಾಯಿ ಚಟ್ನಿ, ಇದು ಸಾಂಬಾರ್,
ನಿನ್ನ ಪ್ಲೇಟ್ ಇತ್ತದ ಮಾಮಿ, ಇದೊಂದು ಹಾಕ್ಬಿಡ್ತೀನಿ.
ಸಾಂಬಾರ್, ಆಲೂಗಡ್ಡೆ ಸಾಂಬಾರ್, ರೈಸ್, ಎಲ್ಲ ಎಲ್ಲ ಥರದ ಅಡುಗೆಗಳು. ಹ್ಞೂ ನೋಡಿ ನೋಡ್ರಿ,
ಕುಂದ್ರು, ಇಲ್ಲೇ ಕುಂತ್ಕೊಂಡು ನಾನು
ಎಲ್ಲರೂ ಬನ್ನಿ ನಮ್ಮ ಮನೆಗೆ ಊಟ ಮಾಡಕ್ಕ. ಇಲ್ಲ ಐತೆ ನೋಡ್ರಿ ಪಲ್ಯ. ಈಗ ನೋಡ್ರಿ, ನಮ್ಮ ಅಪ್ಪಾಜಿಯಾರು ಊಟಕ್ಕೆ ಬಂದಾರ. ಊಟ ಮಾಡಕ್ತ್ಯಾಪ?
ಹ್ಞೂ, ಊಟ ಮಾಡ್ತೀನಿ ನೋಡು. ಬಿಸಿ ಬಿಸಿ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ, ಇಲ್ಲ ನೋಡ್ರಿ ರೊಟ್ಟಿ.
ನೀರು ಹಾಕ್ಬೇಡ.
ಮೊಸರು ತಂದಾರೆ ಅಪ್ಪಾಜಿಯಾರ.
ಹ್ಞೂ, ಅದನ್ನ ಅರ್ಧ
ಹಸಿಮೆಣ್ಸಿನ್ಕಾಯಿ ಚಟ್ನಿ ಮೊಸರು ಚಲೋ ಆಗತ್ತಲ್ಲಪ್ಪ.
ಹ್ಞೂ.
ಉಪ್ಪಿನಕಾಯಿ
ನಾವೀಗ ಬಿಸಿ ಬಿಸಿ ರೊಟ್ಟಿ, ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅನ್ನ, ಸಾಂಬಾರು ಎಲ್ಲ ಉಣ್ತೀವಿ ನೋಡ್ರಿ. ಎಲ್ಲ ಅನ್ಕರಿ ಊಟ ಮಾಡಕ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಮೊಸರು.
ಇಲ್ಲಿ.
ಹಾಂ,
ಮೊಸರು ಹಾಕ್ಯಾರ ಚಟ್ನಿ ಮ್ಯಾಗ ಚಲೋ ಆಗತ್ತೆ. ಅಕ್ಕಿಯನ್ನು ತೋರಿಸ್.
ಹ್ಞೂ, ಚಟ್ನಿ ಮಾತ್ರ ಚಲೋ.
ಚಟ್ನಿ ಖಾರ ಆಗೈತೆ ರೀ?
ಇಲ್ಲ.
ಕರೆಕ್ಟ್ ಆಗೈತಲ್ಪ ಖಾರ.
ಹ್ಞೂ.
ಅವೆಲ್ಲ ಮತ್ತೆ ಬಾಡಿ ಇರ್ತಿದ್ವ ಮೆಣಸಿನ್ಕಾಯಿ ತಂದು ಎಸಕ್ಕೊಂದ್ ದಿನ ಆಗಿತ್ತು ಅವನು.
ಹ್ಮ್ ಹ್ಮ್
ಅದಕ್ಕೆ ಆತ ಆಲೂಗಡ್ಡೆ ಅಂತೂ ಪೂರಾ ಬಾಡಿದ್ವು.
ಆಲೂಗಡ್ಡೆ ಸಾಂಬಾರ್ ಅಪ್ಪಾಜಿ, ಅಂತ ಕೋಳಿ ಸಾಂಬಾರ್ ಅಲ್ಲಪ್ಪಾಜಿ. ನಮ್ಮ ಸ ತಸ್ಲಿಮ್ ಅದಾವ ನಮ್ಮ ಫ್ರೆಂಡ್, ಅವ್ರ ತವ್ರ ಮನೆಗೆ ಹೋಗಿದ್ದಲ್ಲ ಆಕಿ.
ಹ್ಞೂ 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 ಹ್ಞೂ
ಅದು ಫಸ್ಟ್ಗೆ ಒಂದು ವಿಡಿಯೋ ಇದ್ರದ್ದು ಫುಲ್ ವಿಡಿಯೋ ಬರುತ್ತೆ ನೋಡಿ ಅಂತ ಅಂದೀವಲ್ಲ.
ಹ್ಞೂ
ಹ್ಞೂ, ಆ ವಿಡಿಯೋ ನೋಡ್ಯಾಳ ಅದನ್ನ.
ಹ್ಞೂ
ಆಕಿ ಸಾಲಿ ಮನೆ ಸಾಲಿಂತ ಮನೆಗೆ ಹೊಂಟಾಳಲ್ಲ, ಅವ್ರ ಮಮ್ಮಿ ನೋಡಕತ್ತ, ಈಕಿ ನೋಡ್ಯಾಳ.
ಹ್ಞೂ
ಈ ಥರ ಎದಕ್ಕೆ ಮಾಡ್ಯಾರ, ಅವ್ನು ಬೇಜಾರಾಗತ್ತೆ, ಅಳೋನ ಬರ್ತೈತಿ ವಿಡಿಯೋ ನೋಡಿದ್ರಂತ ಅವ್ರ ಮಮ್ಮಿ ಅಂದ್ರಂತ.
ಹ್ಞೂ
ನಾ ಬಲ್ ತಡಿಯಕ್ಕಿ ಕೇಳತ್ನಾಕಿನ್ ಸೌಮ್ಯಾನ, ಎದಕ್ಕೆ ಮಾಡ್ಯಾರ ನೋಡು ಅಳು ಬರ್ತಿ ವಿಡಿಯೋ ನೋಡಿದ್ರ ಅಂತ ಅಂದ್ಲಂತ ಆಕಿ.
ಹ್ಞೂ ಹ್ಞೂ
ಇವತ್ತ ಡ್ರಾಯಿಂಗ್ ಬಿಡ್ಸಕ್ತಿದ್ಲ ಆಕಿ, ಬಂದು ಕೇಳಿದ್ಲ ಇದು ನಾನು ಆಕಿ ಕಡೆ ಹೋಗಿದ್ನ್ಯಾಗ ಏನ್ಲ ಆಕಿ.
ಹ್ಞೂ ಹ್ಞೂ
ಇಲ್ಲೇ ಮತ್ತು ನಮ್ಮ ಲೈಫ್ ನಾವು ಹಂಗಿತ್ತು, ಅದಕ್ಕೆ ಆ ಅದ್ರದ್ದೇ ಈಗ ಹೊಳ್ಳಿ ನಾವು ತೋರ್ಸಕತ್ತೀವಿ, ನಮ್ಮ ಅಪ್ಪಾಜಿಗೆಲ್ಲ ಚಲೋ ಆಗ್ಯಾರಲ್ಲ, ಅದ್ರದ ಹೊಳ್ಳಿ ತೋರ್ಸಕತ್ತೀವಿ ಅಂದ್ಯಾ ನಾನು.
ಹ್ಞೂ ಹ್ಞೂ
ಅದಕ್ಕೆ ಆಕಿ ಹೊಳ್ಳಿ ಹೌದು ನೋಡ್ಲೆ, ಅದ್ರ ನಿಮ್ಮ ಅಪ್ಪಾಜಿಗೆಲ್ಲ ಚಲೋ ಆಗ್ಯಾರ ಅಂದ್ರ ಅದ್ರ ಹಿಂದೆ ಹೆಂಗಿದ್ರೆ ಹಂಗ ಮಾಡ್ರಿ, ಇನ್ನೊಂದು ಸ್ವಲ್ಪ ಭಾಳ ಭಾಳ ವಿಡಿಯೋ ಮಾಡ್ರಿ ನೀವು ಅಂದ್ಲ ಆಕಿ.
ಹ್ಞೂ ಹ್ಞೂ ಮತ್ತು ನಮ್ದು ಲೈಫ್ನಾಗ ಆಗಿದ್ದು ಮಾಡ್ಬೇಡ.
ಹ್ಮ್ ಹ್ಮ್ ಅದು ಕರೆ ಅಂತ ತಿಳ್ಕೊಂಡ್ ಮನಿಗ್ ಬರಕತ್ತಿದ್ರಂತ ಅವ್ರ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ರಾತ್ರಿ ನೋಡ್ಯಾರಂತ್ರಿ, ಖರೆ ಅಂತ ತಿಳ್ಕೊಂಡು ಅಟತ್ನ ನಮ್ಮ ಮನೆಗೆ ಬರಕ್ ರೆಡಿ ಆಗ್ಯಾರಂತ. ಹೋಗ್ಬೇಡ
ಅವ್ರ ಅಪ್ಪಾಜಿ ಬಂದಿನ್ ತೋರ್ಸಿದ್ಲಂತ ಆಕಿ, ಅವ್ರ ಕರೆ ಅಂತ ತಿಳ್ಕೊಂಬಿಟ್ಟಿದ್ಲಂತ.
ಹ್ಞೂ
ಮತ್ತೆ ಹೊಳ್ಳಿ ಹಿಂದಗಡಿಗೆ ಫುಲ್ ವಿಡಿಯೋ ಬರ್ತ್ ನೋಡಿ ಅಂದಿವಲ್ಲ, ಅದ್ರದ್ದು ನಾಳೆ ಏನ್ ಬಿಡ್ತಾರ ತಡಿ ವಿಡಿಯೋ ನೋಡಮ ಅಂತಂದ್ ಮತ್ತೆ ಬಿಟ್ರಂತ.
ಹ್ಞೂ ನೋಡಿಲ್ಲ ಅವಾಗ ಇದಾಗಿತ್ತು.
ಹಾ,
ಆಗೈತೆ.
ಎಷ್ಟು ಹಚ್ಕೊಂಡಾರ ನೋಡಲ್ಲಪ್ಪ.
ಹ್ಞೂ, ನಮ್ಮ ಮನೆದಾಗೂ ಸ್ವಲ್ಪ ಬೇಯ್ಬಿಟ್ಟೆ.
ಹ್ಮ್
ಏ, ಆ ಥರ ಮಾಡ್ತಾರಲ್ಲೇ ವಿಡಿಯೋ ಅಂತಂದ್ರೆ, ಇಲ್ರಿ, ನಮ್ಮ ಮೊದ್ಲಾಗ ಸ್ವಲ್ಪ ನಾ ಕುಡಿತಿದ್ನಲ್ಲ, ಹಂಗಾಗಿ ಕುಡಿದ್ರೆ ಕುಡ್ದವ್ರ ಬಾಳೆ ಏನಾಗುತ್ತೆ ಅನ್ನೋದು ಆ ಲೆಕ್ಕಕ್ಕೆ ಮಾಡಿದ್ರಿ ನಾವು ಅಂತ ಹೇಳಿದ್ನ ಆತಿಗೆ.
ಹ್ಮ್ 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 ಹ್ಮ್
ಏನಂದ?
ಹೌದನ ಅಂದ್ರೆ ನಮ್ಗೆ ಗೊತ್ತಿದ್ದಲ್ಲ, ಅವ್ರು ಕೇಳಿದ್ನಲ್ಲ ನಾನು ಅಂತ.
ಹ್ಮ್ ಈಗೆಲ್ಲ ಚಲೋ ಆಗಿಯಲ್ಲ
ಓ
ಹ್ಞೂ.
ಅದಕ್ಕ.
ಬಾಲಾಜಿ ಮೇಸ್ತ್ರಿ ಅಂತಂದ್ರೆ ಅವರು ಮಜನವ್ರು, ಆತನ ಮಗ.
ಹಾ ಹಾ
ಅಣ್ಣ, ಈ ಥರ ಮಾಡಿದ್ರೆ ವಿಡಿಯೋ ನಮ್ಗೆ ಒಂಥರ ಆಗುತ್ತೆ ನೋಡೋಕಂದ್ರೆ.
ಹ್ಮ್
ಹ್ಮ್
ಇಲ್ಲಪ್ಪ, ಮೊದ್ಲಾಗ ಹಂಗತೆ ಇತ್ತು ನಮ್ಮದು ಪರಿಸ್ಥಿತಿ.
ಹ್ಮ್ ಅದ್ನ ಈಗ ವಿಡಿಯೋದಾಗ ತೋರ್ಸಾಕತ್ತೀವಿ.
ಹ್ಞೂ ಹ್ಞೂ ಅಂತ ಹೇಳಿದೆ. ಮತ್ತೆ ಹೌದನ ಅಂತಂದವ.
ಅಲ್ಲ, ನಾ ಜನಕ್ಕೆ ಎಷ್ಟು ಇಷ್ಟ ಆಗಕತ್ತಿ ನೋಡ, ಅದು ಮೇನ್, ಹೌದಿಲ್ಲ?
ಹ್ಮ್
ಹ್ಞೂ
ಎಲ್ಲ ನಮ್ಗೆ ಸಪೋರ್ಟ್ ಮಾಡಿರಿ. ಇದೇ ಥರ ನಾವು ಮುಂದೆ ವಿಡಿಯೋ ಮಾಡ್ತೀವಿ. ನಮ್ಮ ಮನೆ ಪರಿಸ್ಥಿತಿ ಏನೇನು ಎಲ್ಲ ಅಷ್ಟು ನಿಮ್ಗೆ ಹೇಳ್ತೀವಿ ನಾವು. ಅದನ್ನ ವಿಡಿಯೋ ಮುಖಾಂತರ ತೋರ್ಸಾಕತ್ತೀವಿ ರೀ. ರೀಲ್ಸಿನ ಮುಖಾಂತರ ನಿಮ್ಗೆ ನಮ್ಮ ಮನೆ ಪರಿಸ್ಥಿತಿ ತೋರ್ಸಾಕತ್ತೀವಿ ರೀ. ನಮ್ದು ಇನ್ನು ಈಗ ಏನು ನಾವು ಪ್ರತಿಯೊಂದು ವಿಡಿಯೋ ಮಾಡೀವಲ್ರಿ, ಸೆಂಟಿಮೆಂಟ್ ವಿಡಿಯೋ, ಅವೆಲ್ಲ ನಮ್ಮ ಮನೆ ಪರಿಸ್ಥಿತಿನ ನೋಡ್ರಿ, ಹೌದಿಲ್ರಿ?
ಹ್ಞೂ.
ಇನ್ನೂ ಬರ್ತಾವ್ರಿ ಮುಂದೆ. ನೀವು ಹಿಂಗೆ ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಇನ್ನೂ ಚಂದ ಚಂದ ವಿಡಿಯೋ ಮಾಡ್ತೀವಿ. ಒಟ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕು ನೋಡ್ರಿ.
ಮತ್ತೀಗ ನೋಡ್ರಿ, ನಮ್ಮ ಅಪ್ಪಾಜಿಯವ್ರು ಊಟ ಮಾಡಕತ್ರ. ಉಣ್ಣಪ್ಪ, ಅನ್ನ ಸಾಂಬಾರು ಐತಿನ.
ಹ್ಞೂ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವು ಎಲ್ಲ ಸ್ಕೂಲಿಂದ ಬಂದೀವಿ. ನಮ್ಮ ಅಪ್ಪಾಜಿ ಕರೆಂಟ್ ಆತ್.